Hello ಎಲ್ಲರಿಗೂ ಹಾಯ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ನಮಸ್ಕಾರ. So welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನಂತೂ ಸೂಪರ್ವಾಗಿದ್ದೀನಿ. ಸೊ ಇವತ್ತಿನ ವಿಷಯ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲಲ್ಲೇ ಗೊತ್ತಾಗಿರುತ್ತೆ. ಸೊ ಎಸ್, ನಾನು ನನ್ನ ಫೇಸ್ಗೆ ಏನು ಅಪ್ಲೈ ಮಾಡ್ತೀನಿ, ಸೊ ಯಾವ ಸನ್ಸ್ಕ್ರೀನನ್ನು ನಾನು ಅಪ್ಲೈ ಮಾಡ್ತೀನಿ ಅನ್ನೋದನ್ನು ನಾನು ರಿವೀಲ್ ಮಾಡ್ತೀನಿ. ಆ್ಯಂಡ್ ನಾನು ಜಸ್ಟ್ ಹಚ್ಕೊಳ್ಳೋದು ಒಂದು ಮಾಯ್ಶ್ಚರೈಸ್, ಯಾವುದಾದ್ರೂ ಒಂದು ಮಾಯ್ಶ್ಚರೈಸ್ ಬರುತ್ತಲ್ವ, ಅದು ಹಚ್ಕೋತೀನಿ. ಅದಾದ ನಂತರ ನಾನು ಸನ್ಸ್ಕ್ರೀನ್ ಹಚ್ಕೊಳ್ಳೋದು. ಸೊ ಇವಾಗಿನ ಈ ವೆದರ್ಗೆ ಔಟ್ಸೈಡ್ ನಿಜವಾಗ್ಲೂ ಹೋಗೋಕ್ಕೆ ಆಗಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ಇವಾಗ ಇಷ್ಟೊಂದು ಬಿಸಿಲು ತಾಗ್ತಾ ಇರೋದ್ರಿಂದ ಸೊ ನಾವು ಆದಷ್ಟು ಕೇರ್ಫುಲ್ಲಾಗಿರಬೇಕು. ನಮ್ಮ ಸ್ಕಿನ್, ಎಸ್ಪೆಷಲಿ ನಮ್ಮ ಸ್ಕಿನ್. ಸೊ ನಮ್ಮ ಸ್ಕಿನ್ನನ್ನು ನಾವು ಎಷ್ಟು ಕಾಪಾಡ್ಕೋತೀವೋ ಅಷ್ಟು ಒಳ್ಳೆಯದು. ಯಾಕಂದರೆ ಇವಾಗ ನೋಡ್ತಾ ಇರ್ಬೋದು ನೀವೇ, ಎಷ್ಟು ಬಿಸಿಲಿದೆ ಅಂದರೆ ತಡೆಯೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ ಬ್ಯಾಂಗ್ಳೂರಲ್ಲಿ. ಸೊ ಅದಕ್ಕೋಸ್ಕರ ನಾನು ರೆಕಮೆಂಡ್ ಮಾಡೋದು, ಸೊ ನಾನು ಯಾವ ಸನ್ಸ್ಕ್ರೀನನ್ನು ಯೂಸ್ ಮಾಡ್ತೀನಿ, ಡೆಫ್ನೆಟ್ಲಿ ಈ ಸನ್ಸ್ಕ್ರೀನ್ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ. ಆ್ಯಂಡ್ ಹಚ್ಚಿದಾಗ ಬೂದಿ ಹಚ್ಚಿದ ಥರ ಆಗೋದೇ ಇಲ್ಲ ಮುಖ. ತುಂಬ ಚೆನ್ನಾಗಿ ಅದು ಬ್ಲೆಂಡ್ ಆಗುತ್ತೆ ನಿಮ್ಮ ಮುಖದಲ್ಲಿ. ಆ್ಯಂಡ್ ಗೊತ್ತೇ ಆಗಲ್ಲ ನೀವು ಸನ್ಸ್ಕ್ರೀನ್ ಹಚ್ಕೊಂಡಿದ್ದೀರಾ ಅಂತಲೇ. Because ಯಾವಾಗಲೂ ನಾವು ನಮ್ಮ ಸ್ಕಿನ್ನಿಗೆ ಸನ್ಸ್ಕ್ರೀನ್ ಹಚ್ಚಲೇಬೇಕು. ಯಾಕಂದರೆ ಅದು ನಿಮ್ಗೆ ಗೊತ್ತಿರುತ್ತೆ ಸನ್ಸ್ಕ್ರೀನ್ ಯಾಕೆ ಹಚ್ತಾರೆ ಅಂತ. ಸೊ ಸೂರ್ಯನ ಶಾಖ ನಮ್ಮ ಸ್ಕಿನ್ನಿಗೆ ಬೀಳಬಾರ್ದು, ನಮ್ಮ ಸ್ಕಿನ್ ಟ್ಯಾನ್ ಆಗಬಾರ್ದು ಅಂತ ನಾವು ಸನ್ಸ್ಕ್ರೀನನ್ನು ಹಚ್ಚೋದು. ಸೊ ಎಸ್, ಸೊ ನಾನು <laughs> ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ ಸನ್ಸ್ಕ್ರೀನನ್ನು ಯೂಸ್ ಮಾಡ್ತೀನಿ ಆ್ಯಂಡ್ ಏನು ಬೆನಿಫಿಟ್ ಇದೆ ಅದರಲ್ಲಿ ಅಂತ ನಾನು ಕ್ಲಿಯರಾಗಿ ನಿಮಗೆ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಆ್ಯಂಡ್ ಎಸ್, ನಾನು ಲಾಸ್ಟಲ್ಲೇ ಹಾಕಿರೋದು ಯಾವ ಸನ್ಸ್ಕ್ರೀನನ್ನು ಯೂಸ್ ಮಾಡ್ತೀನಿ ಅನ್ನೋದನ್ನು. ಸೊ ವಿಡಿಯೋ ಸ್ಕಿಪ್ ಮಾಡಿದವ್ರಿಗೆ ನಾನು ಏನು ಹೇಳೋಕ್ಕಾಗಲ್ಲ, because ಏನು ಹೇಳೋದು ಹೇಳಿ. ಸೊ ನನಗೆ ಸ್ವಲ್ಪ ಶೀತ ಆಗಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ ಇವತ್ತು, ಮಾತಾಡೋದಕ್ಕೇ ಕಷ್ಟ ಆಗ್ತಾ ಇದೆ. ಯಾಕೆ ಶೀತ ಆಗಿದೆ ಅಂತ ಗೊತ್ತಿಲ್ಲ, ಮೇ ಬಿ ಹೀಟ್ಗೆ ಅನಿಸುತ್ತೆ, ಗೊತ್ತಿಲ್ಲ. ಆಲ್ಮೋಸ್ಟ್ ನನಗೆ ಡಸ್ಟ್ ಅಲರ್ಜೀಸ್ ಎಲ್ಲ ಆಗೋದೇ ಇಲ್ಲ, ಬೇಗ ಆಗ್ಬಿಡುತ್ತೆ ಡಸ್ಟ್ ಅಲರ್ಜೀಸ್ ಎಲ್ಲ. ಸೊ ನಾನು ಮಾತಾಡೋವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, because ನಾನು ಇರೋದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲಿ ಆಗೋದ್ರಿಂದ. ಸೊ ಯಾವಾಗಲೂ ಅಷ್ಟೇ ಏನಾದರೂ ಒಂದು ಎಲ್ಲಾದರೂ ಒಂದು ಕೊರಿತಾನೇ ಇರ್ತಾರೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ. ಸೊ ಅದನ್ನು ನೀವು ಏನು ತಿಳ್ಕೊಬೇಡಿ, ಏನಪ್ಪ ಇವಳು ಎಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ ಅಂತ. ಡೆಫಿನೆಟ್ಲಿ ನಾನು ಆಫೀಸಲ್ಲಿ ಕೂತ್ಕೊಂಡೆ ನಾನು ವಾಯ್ಸ್ ಕೊಡೋದು ವೀಡಿಯೋಗೆ. ಸೊ ಎಸ್, ನಾನು ಸನ್ಸ್ಕ್ರೀನ್ ಬಗ್ಗೆ ಮಾತಾಡ್ತಾ ಇದ್ದೆ ಅಲ್ವಾ. ಸೊ ಸನ್ಸ್ಕ್ರೀನ್ ಹಚ್ಚೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ ಇದೆ. ಆ್ಯಂಡ್ ನಾನು ಯೂಸ್ ಮಾಡೋವಂಥ ಸನ್ಸ್ಕ್ರೀನು ಕಂಪ್ನಿ ಚೆನ್ನಾಗೇ ಇದೆ ಅದು. ಆ್ಯಂಡ್ ನಿಮಗೆ ಏನೂ ಅನಿಸಲ್ಲ ಹಚ್ಚಿದಾಗ, ತುಂಬ ಚೆಂದ ಬ್ಲೆಂಡ್ ಆಗುತ್ತೆ ನಿಮ್ಮ ಮುಖದಲ್ಲಿ ಅದು. ಆ್ಯಂಡ್ ಓವರ್ ಡೇ ನೀವು ಅದನ್ನು ಹಚ್ಕೋತೀರಲ್ವ, ನಿಮ್ಮ ಫೇಸ್ ನಿಮ್ಮದು ಟ್ಯಾನ್ ಆಗೋದೇ ಇಲ್ಲ. ಸೊ ಟ್ಯಾನ್ ಆಗೋಕ್ಕೆ ಬಿಡೋದೇ ಇಲ್ಲ ಆ ಸನ್ಸ್ಕ್ರೀನ್. ಸೊ ತುಂಬ ಸರ್ಚ್ ಮಾಡಿ ನಾನು ಈ ಸನ್ಸ್ಕ್ರೀನನ್ನು ನಾನು ತೊಗೊಂಡಿರೋದು. ಎಸ್, ಇದು ಲ್ಯಾಕ್ಮಿ ಅವ್ರದ್ದು, ನೀವೇ ನೋಡ್ತಾ ಇರ್ಬೋದು. ಇದು ಬಂದು ಯೆಲ್ಲೋ ಕಲರ್ ಒಂದು ಟ್ಯೂಬ್ ಥರ ಸಿಗುತ್ತೆ. ಸೊ ಇದು ನಿಜವಾಗ್ಲೂ ಹೇಳ್ತೀನಿ, 100% ರಿಸಲ್ಟ್ ಇದಕ್ಕೆ. ಆ್ಯಂಡ್ ಇದ್ರ ಕಾಸ್ಟ್ ಬಂದು 285 ರುಪೀಸ್. ಸೊ ನೀವು ಒಂದು ಸಲ ತೊಗೊಂಡ್ರೆ ಆಲ್ಮೋಸ್ಟ್ ಒಂದು 2 ಮಂತ್ ಒನ್ ಅಂದರೆ ನೀವು ಹಚ್ಕೊಳ್ಳೋ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನನಗೆ ಆಲ್ಮೋಸ್ಟ್ ಇದು 2 ಮಂತ್ ತನಕ ನಾನು ಯೂಸ್ ಮಾಡ್ತೀನಿ. ನಾನು ಸ್ವಲ್ಪ ಸ್ವಲ್ಪ ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಬ್ರೈಟ್ನೆಸ್, ನಿಮ್ಮ ಫೇಸ್ ನ್ಯಾಚುರಲ್ ಫೇಸ್ ಯಾವ ಥರ ಇರುತ್ತೆ ಅದನ್ನು ಕಾಪಾಡ್ಕೊಳ್ಳಿಕ್ಕೆ ನೀವು ಈ ಸನ್ಸ್ಕ್ರೀನನ್ನು ನೀವು 100% ನೀವು ಯೂಸ್ ಮಾಡ್ಬೋದು. ಇದೇನು ಪ್ರಮೋಷನ್ ವೀಡಿಯೋ ಆ ಥರ ಈ ಥರ ಏನೂ ಅಲ್ಲ. ಬಟ್ ನನ್ನ ಸ್ಕಿನ್ಗೆ ನಾನು ಏನು ಅಪ್ಲೈ ಮಾಡ್ತೀನಿ ನಿಜವಾಗ್ಲೂ ನಾನು ಅದನ್ನೇ ನಿಮಗೆ ರಿವೀಲ್ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಫ್ರೇಗ್ರೆನ್ಸು ಅಂದರೆ ತುಂಬ ಜಾಸ್ತಿ ಏನು ಫ್ರೇಗ್ರೆನ್ಸ್ ಕೂಡ ಇಲ್ಲ, ಮೈಲ್ಡಾಗಿ ಸ್ವಲ್ಪ ಫ್ರೇಗ್ರೆನ್ಸ್ ಇದೆ ಅಷ್ಟೇ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿದೆ ಈ ಸನ್ಸ್ಕ್ರೀನ್. ಯೂಸ್ ಮಾಡಿ. ಯಾರೆಲ್ಲ ಬೇರೆ ಬೇರೆ ಕಂಪ್ನಿ ಯೂಸ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಲ್ಯಾಕ್ಮಿ ಅವ್ರದ್ದು ಯೂಸ್ ಮಾಡಿ. ನಾನು ಲ್ಯಾಕ್ಮಿ ತುಂಬ ವರ್ಷಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸನ್ಸ್ಕ್ರೀನ್ ನಾನು ಯೂಸ್ ಮಾಡಿರಲಿಲ್ಲ, ರೀಸೆಂಟ್ಲಿ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ನಿಮ್ಮ ಮುಖದಲ್ಲಿ ಮೊಡವೆ ಆಗಲಿ ಏನೇ ಕಲೆ ಇದ್ರೂ ಹೋಗುತ್ತೆ. ಆ್ಯಂಡ್ ಮೊಡವೆಗಳು ಬರೋದಕ್ಕೇ ಬಿಡಲ್ಲ. ಸೊ ಕೆಲವ್ರ ಮುಖ ಬಂದು ಆಯ್ಲಿ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಆಯ್ಲಿ ಮುಖದವರು ಇದನ್ನು ಹಚ್ಚೋದ್ರಿಂದ. ನಂದು ಆಯ್ಲಿ ಫೇಸೇ, ಬಟ್ ಇದು ಹಚ್ಚಿದ ನಂತರನೇ ಸ್ವಲ್ಪ ಆಯ್ಲಿನೆಸ್ ಕಮ್ಮಿ ಆಗಿರೋದು. ನಿಜವಾಗ್ಲೂ ತುಂಬ ಚೆನ್ನಾಗಿ ನಮ್ಮ ಫೇಸನ್ನು ಕಾಪಾಡುತ್ತೆ ಈ ಸನ್ಸ್ಕ್ರೀನ್. ಸೊ ನಿಮ್ಗೆ ಇವಾಗ ಗೊತ್ತಾಗಿರಬೇಕು ಯಾವ ಯೂಸ್ ಮಾಡ್ತೀನಿ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.